ಈ ಕೆಲವು ಮಂದಿ ಹೆಣ್ಮಕ್ಳು ಧಾರಾವಾಹಿ ನೋಡಿ ಹೆಂಗೆ ಹೊತ್ತಗಳಿತಾರನ್ನವ ಇವ. ನನಗೆ ಈ ಧಾರಾವಾಹಿ ಗಿರಾವಾಹಿ ನೋಡಿದ್ರೆ ಟೈಮ್ ಪಾಸ್ ಆಗೋಂಗಿಲ್ಲ. ಪಕ್ಕದ ಮನ್ಯಾಗ ಏನು ನಡೆಯಾಕತ್ತೈತಿ ಮತ್ತು ಅತ್ತಿ ಸೊಸಿ ಚಲೋ ಅದಾರನ, ಚಲೋ ಇದ್ರ ಅವ್ರ ನಡುವ ಹೆಂಗೆ ಜಗಳ ಹಚ್ಬೇಕು, ಆ ಜಗಳನ ನಾನ ಹೋಗಿ ಬಗೆಹರಿಸಿ ಅವ್ರ ಮುಂದೆ ನೋಡು ನಮ್ಮಲ್ಲಕ್ಕ ಎಷ್ಟು ಚಲೋ ಅದಾಳ, ಅತ್ತಿ ಸೊಸಿ ನಡುವ ಜಗಳ ಹತ್ತಿದ್ರ ಹೆಂಗೆ ಬಿಡಿಸ್ತಾಳ ಅಂತ ಹೇಳಿ ಹೀರೋಯಿನ್ ಆಗ್ಬೇಕ್ರಿ ನಾನು. ಅವಾಗನ ನನಗೆ ಟೈಮ್ ಪಾಸ್ ಆಗೋದು. ಮತ್ತು ನಿಮಗೆ ಟೈಮ್ ಪಾಸ್ ಆಗವಲ್ದನ, ಮತ್ತು ಇನ್ಯಾಕೆ ತಡ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ವಿಡಿಯೋನ ನೋಡಿ ನೀವು ಟೈಮ್ ಪಾಸ್ ಮಾಡಿರಿ. ಅಯ್ಯ, ಇದೇನ parakka, ಬೆಳಗ್ಗೆ ಬೆಳಗ್ಗೆ ಎದ್ದು ಅಕ್ಕಿ ಹಸ್ ಮಾಡಕತ್ತೀಯಲ್ಲ? ಅವಾಗ ಮಧ್ಯಾಹ್ನ ಏನಾರ ಹಸ್ ಮಾಡವಿದ್ವು ಅಂತಂದ್ರೆ ಹಿಡ್ಕೊಂಡು ಕುಂದಿರ್ತಿದ್ದೀವ. ಇವತ್ತೇನ ಬೆಳಗ್ಗೆ ಬೆಳಗ್ಗೆ ಅಕ್ಕಿ ಹಸ್ ಮಾಡಕತ್ತಿದಿ? ಎಷ್ಟು ಜಲ್ದಿ ಬಾಂಡೆ ತಿಕ್ಕೋದು, ಅರ್ಬಿ ಒಗೆಯೋದು ಎಲ್ಲ ಅಡಿಗೆನೂ ಮುಗೀತಾ ನಿಂದು? ಎಷ್ಟು ಜಲ್ದಿ ಹೆಂಗೆ ಹೊರೆ ಮುಗಿತೈತಿ ಬಿಡ ಯವ್ವ. ನಾನು ಅಂಗಳ ಬಾಗ್ಲ ಕಸ ಹೊಡೆದು ಅಕ್ಕಿ ನೋಡಾಕತ್ತಿದ್ದೆ. ನಿನ್ ರಾತ್ರಿ ಅನ್ನಕ್ಕೆ ಇಡ್ಬೇಕು ಅಂತಂದ್ರ ಅಕ್ಕಿ ಖಾಲಿ ಆಗ್ಬಿಟ್ಟಿದ್ವು. ರಾತ್ರಿ ನಾ ನೋಡ್ಬೇಕಂತಂದ್ರ ಕಣ್ಣು ಬೇರೆ ಮಸಕ್ ಮಸಕ. ಈ ಹಾಳಾದ್ದು ಒಂದಿಟ್ಟು ಗಾಳಿ ಬೀಸ್ತು ಅಂತಂದ್ರೆ ಕಿವಿ ಬೇರೆ, ಕರೆಂಟ್ ಬೇರೆ ಪುಸುಕ್ ಅಂತ ತೆಗ್ದ ಬಿಡ್ತಾರ. ಹಿಂಗಾಗಿ ಅದಕ್ಕೆ ಎಲ್ಲೇ ಮಧ್ಯಾಹ್ನ ಅನ್ನಕ್ಕಿಡ ಮುಂದೆ ಅಕ್ಕಿ ನೋಡೋದಂತ ಹೇಳಿ ಈಗ ನೋಡಾಕತ್ತಿದ್ದೆ. ಬಾ ಬಾ ಕುಂದ್ರ ಬಾ, ನಿಂದೆಲ್ಲ ಕೆಲಸ ಆತನ? ಅಲ್ಲ parakka, ಮೊದ್ಲ ಕಣ್ಣು ಮಸಗ್ ಮಸಗ ಅಂತಿದಿ, ಇಂಥ ಹಸ್ಮಾಡ ಗಿಸ್ಮಾಡ ಕೆಲಸ ಎಲ್ಲ ನಿನ್ನ ಸೊಸಿನ ಮಾಡ್ಬೇಕು ಬಿಡವ. ಅಲ್ಲ, ಮಕ್ಕಳ ಮದ್ವೆ ಮಾಡಿದಿ, ಕೆಲಸ ಕಮ್ಮಿ ಆಗಲಿ ಅಂತ ಹೇಳಿ ಇದೇನು ಹಸ್ ಮಾಡೋದು ನೀನ ಮಾಡ್ತಿದಿ, ಅರ್ಬಿ ಬಾಂಡೆನೂ ನೀನ ಮಾಡ್ತಿದಿ. ಅಲ್ಲ, ಸಸ್ಯರಾದರೂ ತಿಳ್ಕೊಂಡು ಇಂಥವೆಲ್ಲ ಕೆಲಸ ಮಾಡ್ಬೇಕವ. ಅಲ್ಲ, ಬ್ಯಾರೆದವ್ರು ಯಾರ ಸಸ್ಯನ್ ತಂದಾರ ಏನ್ ನೀನ ತಂದೀಯ? ಅಯ್ಯ, ಹಂಗ್ಯಾಕಂತೀಯ ಮಲ್ಲಕ್ಕ, ಎಲ್ಲರಿಗೂ ಸಸ್ಯರು ಇರ್ತಾರ, ಆದ್ರೆ ಎಲ್ಲಾರು ಸಸ್ಯರಂಗ ನನ್ನ ಸಸಿ ಅಲ್ವಾ. ನನ್ ಕಂಡ್ರ ಭಾಳ ಜೀವ ಮಾಡ್ತಾಳ ಪಾಪ. ಬೆಳಗ್ಗಿಂದ ಸಂಜೆ ಮಠ ಆಫೀಸ್ನಾಗ ಕೆಲಸ ಮಾಡಿ ಬರ್ತಾಳ. ಮತ್ ಮನ್ಯಾಗ ಬಂದು ಇಂಥ ಹಸ್ ಮಾಡು ಗಿಸ್ ಮಾಡು ಮಾಡು ಅಂತಂದ್ರ ಅದೇಂಗ? ಅಲ್ಲ, ಎಲ್ಲ ಕೆಲಸ ಬಾಂಡೆ ಕಸ ಅಡಿಗೆ ಗಿಡಿಗೆ ಎಲ್ಲ ಮಾಡ್ತಿರ್ತಾಳ. ಆಕೆ ಕೈಯಾಗ ಇಂಥ ಸಣ್ಣ ಪುಟ್ಟ ಸಹಾಯ ಮಾಡಿದ್ರೆ ಚಲೋ ಆಗಂಗಿಲ್ಲನ ಅಂತ ಹೇಳಿ ಇಂಥ ಸಣ್ಣ ಪುಟ್ಟ ಕೆಲಸ ಎಲ್ಲ ನಾನ ಮಾಡ್ತೇನೆ ನೋಡ್ವಾ. ಅಲ್ಲ parakka, ನಿನ್ನ ಸೊಸಿ ಅಷ್ಟೇ ಕೆಲ್ಸಕ್ಕೆ ಹೋಗ್ಕಾಳನ? ಮತ್ತು ನನ್ನ ಸೊಸಿ ಹೋಗಿ ಕೆಲಸ ಮಾಡಿ ಬರೋದಲ್ಲ? ಅಲ್ಲ, ಅಷ್ಟಕ್ಕೂ ಇವರು ಆಫೀಸ್ನ್ಯಾಗ ದಣಿಂತ ಕೆಲಸ ಅನ್ನಾರ ಏನು ಮಾಡಿರ್ತಾರ? ಗುಡ್ಡ ಕಿತ್ತಿ ಗುಡ್ಡ ಇಟ್ಟಿರ್ತಾರನ? ಏನಿಲ್ಲ, ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಕಂಪ್ಯೂಟರ್ದು ಅದೇನ ಎಂಟ್ರಿ ಮಾಡ್ತಾರಂತ. ಅಷ್ಟಕ್ಕೆ ಇಷ್ಟೊಂದು ಬಿಲ್ಡಪ್ ಏನು ಕೊಡಕ್ಕೆ ಹೋಗ್ಬೇಡ. ನೋಡಿಲಿ, ನಿನಗೆ ಒಂದು ಕಿವಿ ಮಾತು ಹೇಳ್ತೇನೆ, ಕೇಳಿಸ್ಕೊ. ಈಗೇನ ವಯಸ್ಸೈತಿ, ಆ ಕೆಲಸ ಈ ಕೆಲಸ ಅಂತ ಹೇಳಿ ಎಲ್ಲ ನೀನ ಮಾಡ್ತಿದ್ದಿ. ಈಗ ನಿನ್ನ ಸೊಸಿಗೆ ಈ ಕೆಲಸ ಕಲಿಸ್ಲಿಲ್ಲ ಅಂತಂದ್ರೆ ಮುಂದಕ್ಕಿಗೆ ಅದ ರೂಢಿ ಆಕತಿ. ನಿನಗೆ ವಯಸ್ಸಾದ ಕಾಲಕ್ಕೆ ಮಾಡೋರು ಯಾರು ಇದನ್ನ? ನೋಡಿಲಿ, ಅದಕ್ಕೆ ನೀನು ಅತ್ತಿ ಥರನೇ ಇರ್ಬೇಕು. ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಸೊಸಿಗೆ ಈ ಕೆಲಸ ಮಾಡ ಆ ಕೆಲಸ ಮಾಡು ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ನೀನು ಅಕ್ಕಿಗೂ ಆಸಕತ್ವಾ ನಾ ಮಾಡ್ತೇನೆ ಅಂತಂದ್ರೆ ಆಗಂಗಿಲ್ಲ ಅದು. ನನ್ನ ಸೊಸಿ ಎಲ್ಲ ಕೆಲಸನೂ ಮಾಡ್ತಾಳ, ಹಸ್ ಮಾಡೋದು ಗಿಸ್ ಮಾಡೋದು ಆಕಿನ ಮಾಡ್ತಾಳ. ನಾನೇನಾರ ಅಪರೂಪಕ್ಕೊಮ್ಮೆ ಮರ ಹಿಡ್ಕೊಂಡು ಕುಂತ್ರ ನನಗೆ ಬೈತಾಳ, ಅತ್ತೇರ ಮತ್ತು ನಮ್ಮ ಮದ್ವೆಕ್ಕಿಂತ ಮುಂಚೆ ಎಲ್ಲ ಕೆಲಸನೂ ಮಾಡ್ತಿದ್ರಿ, ಈಗೂ ಮಾಡಿದ್ರೆ ಹೆಂಗ್ರಿ? ಬ್ಯಾಡ್ರಿ, ನಾ ಮಾಡಕಂತ ಬಂದನಿಲ್ಲ, ನಾ ಎಲ್ಲ ಕೆಲಸನೂ ಮಾಡ್ತೇನೆ, ನೀವು ಆರಾಮ್ ಕುತ್ಕೋರಿ ಅಂತ ಹೇಳಿ ಕುತ್ಕೊಂಡಲ್ಲೇ ಚಾ ತಂದು ಕೊಡ್ತಾಳ.
ನನ್ನ ಹಣೆ ಬರನ ಚಲೋ ಬಿಡವ, ನನಗಂತೂ ಮುತ್ತಿನಂತ ಸಸಿ ಸಿಕ್ಕಾಳ. ನಿನ್ನ ಸಸಿ ಎಂತಾಕೆ ಅಲ್ಲ, ಅಷ್ಟಕ್ಕೂ ಈಗ ಆಕಿ ಅವು ಆಗಿದ್ಲು ಅಂತಂದ್ರೆ ತಾಯಿ ಮನ್ಯಾಗ ಕೆಲಸ ಮಾಡ್ದಂಗೆ ಮಾಡ್ತಿದ್ಲನಿಲ್ಲ, ನಿನ್ನ ಇನ್ನೂ ಅತ್ಯಂತ ನೋಡ್ತಾಳ. ನನ್ನ ಸಸಿ ಹಂಗಿಲ್ವಾ, ತಾಯಿ ತಾಯಿ ಥರ ನೋಡ್ಕೊಂತಾಳ. ನೋಡು, ನಾನಂತೂ ಹೇಳೋದು ಹೇಳಿರ್ತೇನೆ, ಇದ್ರ ಮ್ಯಾಲೆ ನಿನಗೆ ಬಿಟ್ಟಿದ್ ನೋಡು. ಹೌದಲ್ಲ, ಮಲ್ಲಕ್ಕ ಹೇಳೋದು ಎಷ್ಟು ಖರೆ ಖರೆ ಐತ್ ನೋಡ್ರಿ. ನಾನು ತಪ್ಪು ತಿಳ್ಕೊಂಡಿದ್ದೆ, ನನ್ನ ಸೊಸಿ ಬೆಳಗ್ಗಿಂದ ಸಂಜೆ ಮಟ್ಟ ಆಫೀಸ್ನ್ಯಾಗ ಕೆಲಸ ಮಾಡಿ ಬರ್ತಾಳಂತ ಹೇಳಿ. ಅಲ್ಲೇನು ಗುಡ್ಡ ಕಿತ್ತಿರ್ತಾಳನ ಈಕಿ? ಏನು ಕೆಲಸ ಇರ್ತತಿ? ಅದ ಕಂಪ್ಯೂಟರ್ ಮೇಲೆ ಆರಾಮ್ ಕುಂತು ಕೆಲಸ ಮಾಡೋದು. ಇಲ್ಲಿ ನಾವು ಮನ್ಯಾಗ ಬಾಂಡೆ ತಿಕ್ಕೋದು, ಕಸ ಹೊಡೆಯೋದು, ಹಿತ್ಲ ಬಾಗ್ಲ ಅಂತ ಹೇಳಿ ಹಂಗೆ ಅಡ್ಡಾಡೋದಾಗಿರ್ತೈತಿ. ನನಗೆ ಆಯಾಸ ಆಗಿರ್ತೈತಿ. ಅಂಥದ್ದು ನಾ ರೆಸ್ಟ್ ತಗೋಬೇಕು. ನಾನು ತಪ್ಪು ಮಾಡಿ ನನ್ನ ಸೊಸೆಗೆ ರೆಸ್ಟ್ ಮಾಡಕ್ಕೆ ಹೇಳಿದೆ. ಹಾಂ ಹಾಂ ಹಾಂ, ಇರಲಿ. ಅಲ್ಲ, ಅಷ್ಟಕ್ಕೂ ಈ ಮಲ್ಲವ್ ಹೇಳಿದ್ಲಲ್ಲ, ತವ್ರ ಮನ್ಯಾಗ ಅವರು ಸಹಾಯ ಮಾಡ್ಲಾರ್ದಂಗೆ ಇರ್ತಿದ್ಲನ ಅಂತ ಹೇಳಿ, ಅದು ಕರೇನ. ಮತ್ತು ಇನ್ನುವರೆಗೂ ನನ್ನ ಸೊಸಿ ನನ್ನ ತಾಯಿ ಅಂತ ನೋಡಾಕತ್ತಿಲ್ಲ, ಅತ್ತೆ ಅಂತ ನೋಡಾಕತ್ತಾಳ. ಹಿಂಗಾಗಿ ನನ್ನ ಕೆಲಸದಾಗರ ಯಾಕೆ ಸಹಾಯ ಮಾಡಕ್ಕೆ ಬರ್ತಾಳ? ಇನ್ನು ಮೇಲೆ ನಾನು ಅತ್ತೆ ಥರ ಆಗಿರೋದ ಚಲೋ. ಹಾಂ ಹಾಂ, ಮಾಡ್ತೇನೆ ಆಕಿಗೆ, ಎದ್ದು ಬರಲಿ. parakka, ಏ parakka, ಏನು ಯೋಚನೆ ಮಾಡಕತ್ತೀಯ ನೀನು? ಅಲ್ಲ, ಮತ್ತು ನಾನೇನಾರ ಬಂದು ನಿಮ್ಮ ಅತ್ತಿ ಸೊಸೆ ನಡುವ ಜಗಳ ಹಚ್ಚಕತ್ತೀನಿ ಅಂತ ಹೇಳಿ ಏನಾರ ವಿಚಾರ ಮಾಡಕತ್ತೀನ? ಯವ್ವ ಇಲ್ಲವಾ ಯವ್ವ, ನಾನು ಅಂಥ ಕೆಲಸ ಮಾಡಕ್ಕೆ ಅಲ್ಲ ಅಲ್ಲ. ನಾನು ಮತ್ತು ಇಷ್ಟು ದಿನ ಕೆಲಸ ಮನೆ ಮಾಡೇ ಮಾಡಿಯೇ, ಇನ್ನು ವಯಸ್ಸಾದ ಕಾಲಕ್ಕೆ ಯಾಕೆ ಮಾಡ್ತಿದಿ, ಸೊಸೆಗೆ ಕಲಿಸ್ಕೊಡು, ಆಕಿನೂ ಕಲ್ಕೊಂಡಂಗೆ ಆಕತಿ ಅಂತ ಹೇಳಿ ಹಂಗೆ ಹೇಳಕ್ಕೆ ಬಂದೆ. ಹೋಲ್ ಬಿಡವ ಯವ್ವ, ಮತ್ತು ನಾನು ಹೇಳಿಂದ ನಿಮ್ಮ ಮನ್ಯಾಗ ಏನಾರು ಜಗಳ ಆತಂತಂದ್ರೆ ನನ್ನ ಮೇಲೆ ಬರ್ತೀರಿ. ಹೋಲ್ ಬಿಡು, ನಿಮ್ಮ ಮನೆ ಉಸಾಬರೇನಾರ ನನಗೆ ಅದಕ್ಕೆ ಹೊಕ್ಕನಿವ ಯವ್ವ. ನಾನು ನನ್ನ ಸೊಸೆ ಆಫೀಸಿಗೆ ಹೋದ್ಲು, ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟಿರ್ತಾಳ, ಹೋಗಿ ಮೊಸರು ಬಿಸಿ ರೊಟ್ಟಿ ಹಾಕ್ಕೊಂಡು ತಿಂದು ಒಂದು ತಾಸು ಮಲ್ಕೊಂಡಿರ್ತಾನೆ. ನಾ ಬರ್ತಾನಿವ, ಮತ್ತು ನಾ ಅಂದಿದ್ದು ತಲೆಯಾಗ ಏನು ಇಟ್ಕೊಳಕ್ಕೆ ಹೋಗ್ಬೇಡ parakka. ಬರ್ಲೇ ನಾನು? ಅಯ್ಯ ಹೋಗ ಇವ, ನಾನು ಯಾಕೆ ಹಂಗೆ ತಿಳ್ಕೊಳಕ್ ಹೋಗ್ಲಿ? ನೀನಾರ ಯಾಕೆ ನಮ್ಮ ಮನೆ ಜಗಳ ಹಚ್ತಿದಿ? ನಮ್ಮ ಮನೆ ಜಗಳ ಹಚ್ಚೋದ್ರಿಂದ ನಿನಗರ ಏನು ಲಾಭ ಐತಿ? ಹಾಗ ನಾವು ನಿನ್ನ ಎಷ್ಟು ದಿನದಿಂದ ನೋಡಕತ್ತೇವಿ, ನೀ ಅಂತ ಕೆಲ್ಲ ಹೇಳ, ತಿಳಿದಿದ್ದು ಹೇಳಿದಿ, ಮತ್ತು ಸೊಸೆಗೆ ಕಲಿಸ್ಕೊಡುವ ಅಂತ ಹೇಳಿ ತಿಳುವಳಿಕೆ ಮಾತು ಹೇಳಿದಿ. ಅದನ್ನ ನಾ ಯಾಕೆ ತಪ್ಪು ತಿಳ್ಕೊಳಕ್ ಹೋಗ್ಲಿ? ಹೋಲ್ಬಿಡು, ಅದನ್ನೇ ನಾ ಏನು ತಿಳ್ಕೊಂಡಿಲ್ಲ. ಕುಂದ್ರು ಕುಂದ್ರು, ಚಾ ಕುಡಿದು ಹೋಗುವಂತೆ ಅಂತ. ಯವ್ವ ಹೋಗ, ಎಲ್ಲಿ ಚಾಗಿ ಕುಡಿತೀದಿ? ಇಂಥ ಜಳದಾಗ ಚಾನಾರ ಯಾರೇ ಬೇಕಾಗೈತಿ? ಬೇಡ ಬೇಡ, ನಾನು ಹೋಗಿ ಒಂದು ತಾಸು ಅಡ್ಡಾಗಿ ಹೇಳ್ತೇನೆ. ಮಧ್ಯಾಹ್ನ ಮಲಗಲಿಲ್ಲ ಅಂತಂದ್ರೆ ಸಮಾಧಾನ ಆಗೋದಿಲ್ಲ. ಬರ್ತಾನೆ ತಗೋರ, ನಾನು ಹೊಕ್ಕನೆ. ನಮ್ಮ ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ರಲ್ಲ, ಇನ್ಯಾಕೆ ತಡ? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ಧನ್ಯವಾದಗಳೊಂದಿಗೆ.